HUKKERI-ಶ್ರೀಗಳ ಆಶೀರ್ವಾದ ಸಿಕ್ಕಿದ್ದು ನನ್ನ ಸೌಭಾಗ್ಯ-ಅಂಕಿತಾ ಕೊಣ್ಣೂರ್. ಹುಕ್ಕೇರಿ ಹಿರೇಮಠ ಶ್ರೀ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಆಶೀರ್ವಾದ ಸಿಕ್ಕಿದ್ದು ನನ್ನ ಸೌಭಾಗ್ಯ ಎಂದು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಅಂಕಿತಾ ಕೊಣ್ಣೂರ್ ಹೇಳಿದ್ರು. ಹುಕ್ಕೇರಿ ಹಿರೇಮಠದ ದರ್ಬಾರ್ ಹಾಲ್ನಲ್ಲಿ ಶ್ರೀ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಆಶೀರ್ವಾದ ಪಡೆದು ಮಾತನಾಡಿದ ಅಂಕಿತಾ ಕೊಣ್ಣೂರ್, ನಾನು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಬರಲು ನನ್ನ ದೊಡ್ಡಪ್ಪ ಪಿಜಿ ಕೊನ್ನೂರ್ ಹಾಗೂ ನನ್ನ ತಂದೆ ತಾಯಿ ಮತ್ತು ಶಿಕ್ಷಕರು ಕಾರಣ. ಹಿಂದೆ ಗುರು, ಮುಂದೆ ಗುರಿ ಇರಬೇಕು. ಹುಕ್ಕೇರಿ ಹಿರೇಮಠದ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ಯಾವಾಗಲೂ ನನಗೆ ಆಶೀರ್ವದಿಸುತ್ತಾ ಬಂದಿದ್ದಾರೆ. ಇವತ್ತು ಕೂಡ ಗುರುಗಳ ಆಶೀರ್ವಾದ ಸಿಕ್ಕಿದೆ, ಮುಂದೆ ಉನ್ನತ ಅಧಿಕಾರಿಯಾಗುವೆ ಎಂದು ಅಂಕಿತಾ ಕೊನ್ನೂರ್ ಹೇಳಿದ್ರು.
ನನ್ನ ಹೆಸರು ಅಂಕಿತಾ ಬಸಪ್ಪ ಕೊನ್ನೂರ್ ಅಂತ. ಎಲ್ರಿಗೂ ತಿಳಿದಿರೋ ಹಾಗೆ ಈ ಬಾರಿಯ SSLC ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಿದ್ದೀನಿ. ಆ ಒಂದು ನಿಟ್ಟಿನಲ್ಲಿ ನನಗೆ ಆಶೀರ್ವಾದವನ್ನ ಮಾಡೋದಕ್ಕೆ ಅಂತ ಹುಕ್ಕೇರಿ ಹಿರಿಮಠದ ಪೂಜ್ಯರಾದಂತಹ ಶ್ರೀ ಚಂದ್ರಶೇಖರ್ ಗುರುಜಿ ಅವರು ಇಲ್ಲಿಗೆ ನನ್ನನ್ನ ಕರೆಸಿ, ಮಠಕ್ಕೆ ಕರೆಸಿ, ಎಲ್ಲರಿಂದ ಒಂದು ಆಶೀರ್ವಾದವನ್ನ ನೀಡಿ, ಮುಂದಿನ ಇಲ್ಲಿ ನನಗೆ ಗೌರವ ಸನ್ಮಾನವನ್ನ ಮಾಡಿ, ಮುಂದಿನ ಒಂದು ಜೀವನಕ್ಕೆ ಅನ್ನುವಂತಹ ಒಂದು ಗುರಿಯನ್ನ ಸಾಧಿಸೋದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ ಅನ್ನುವಂತಹ ಅವರ ಒಂದು ಬೆಂಬಲ ಆಗಿರ್ಬೋದು, ಆಶೀರ್ವಾದ ಆಗಿರ್ಬೋದು, ಅವರ ಒಂದು ಈ ಒಂದು ಮಾರ್ಗದರ್ಶನದಲ್ಲಿ ಮುಂದೆ ನಡೀತೀನಿ ಅನ್ನುವಂತಹ ನಂಬಿಕೆ ಕೂಡ ಇದೆ. ಸೊ ಈ ರೀತಿಯಾದ ಹೇಳ್ತಾ, ಅದೇ ರೀತಿಯಾಗಿ ಇನ್ನೊಮ್ಮೆ ನನ್ನನ್ನ ಇಲ್ಲಿಗೆ ಕರೆಸಿ ಗೌರವ ಸನ್ಮಾನವನ್ನ ನೀಡಿದ್ದಕ್ಕಾಗಿ, ಆಶೀರ್ವದಿಸಿ ಹಾರೈಸಿದ್ದಕ್ಕಾಗಿ.
ಕೇವಲ ಪ್ರೈವೇಟ್ ಸ್ಕೂಲ್ಗೆ ಕಂಪೇರ್ ಮಾಡಿದಾಗ ನಮ್ಗೆ ಅಲ್ಲಿ ಏನೂ ಕಮ್ಮಿ ಅಂತ ಅನಿಸ್ಲಿಲ್ಲ. ಎಲ್ಲಾ ರೀತಿಯಾದಂತಹ ಲ್ಯಾಬ್ಸ್ ಆಗಿರ್ಬೋದು, ಕ್ಲಾಸ್ ರೂಮ್ಸ್ ಆಗಿರ್ಬೋದು, ಟೀಚರ್ ಸ್ಟಾಫ್ ಅನ್ನ ಈಗ ಎಲ್ಲರೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ನಿಂದ ಸೆಲೆಕ್ಟ್ ಮಾಡೋರು. ಮೌಲ್ಯಯುತ ಶಿಕ್ಷಣ ತುಂಬಾ ಮುಖ್ಯ ಆಗುತ್ತೆ. ಈಗ ನಮಗೆ ಆ ರೀತಿಯಾದಂತಹ ಶಿಕ್ಷಣ ನೋಡೋಕ್ ಸಿಗೋದು ತುಂಬಾ ಕಡಿಮೆ. ಆದ್ರೂ ಕೂಡ ಮಕ್ಕಳಾದವರು ನಾವು ಕೂಡ ಅದನ್ನ ಅರ್ಥ ಮಾಡ್ಕೋಬೇಕು. ತಂದೆ ತಾಯಿಗಳ ಕಷ್ಟ ಯಾವ ರೀತಿ ಇದೆ, ಅವರು ಚಿಕ್ಕಂದಿನಿಂದ ಯಾವ ರೀತಿಯಾಗಿ ಸಾಗಿ ಬಂದ್ರು, ಅವರ ಒಂದು ಕಷ್ಟನ ನಾವು ಹೇಗೆ ಬೇಗ ನಿವಾರಿಸಿ ಅವರನ್ನ ಖುಷಿಯಾಗಿ ಇಟ್ಕೊಳ್ಬೋದು.
ಅಂಕಿತಾ ಕೊನ್ನೂರ್ ಇವಳಿಗೆ ಆಶೀರ್ವದಿಸಿ ಮಾತನಾಡಿದ ಶ್ರೀ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರತಿ ಬಾರಿ ಬೇರೆ ಭಾಗದ ವಿದ್ಯಾರ್ಥಿಗಳು ರಾಜ್ಯಕ್ಕೆ ಪ್ರಥಮವಾಗಿ ಬರುತ್ತಿದ್ರು. ಈ ಬಾರಿ ನಮ್ಮ ಭಾಗದ ಯುವತಿ ಅಂಕಿತಾ ಕೊನ್ನೂರ್ ರಾಜ್ಯಕ್ಕೆ ಪ್ರಥಮ ಬಂದಿದ್ದು ನಮ್ಮ ಭಾಗದ ಹೆಮ್ಮೆ ಎಂದರು.
ಬಹುಶಃ ನಿಮಗೆ ಗೊತ್ತಿರಲಿ, ನಾನು ಬೆಳಗ್ಗೆ ಎಷ್ಟು ಗಂಟೆ, ನಾನು ಬೆಳಗ್ಗೆ ಮಾತಾಡಿದ್ದು 8 ಗಂಟೆನೋ 7 ಗಂಟೆ, 8:30ಗೆ ಇನ್ನೇನು ಪೂಜಾ ಮುಗಿಸಿ ಇವ್ರಿಗೆ ಫೋನ್ ಹಚ್ಬೇಕು ಅನ್ಕೊಳ್ಳೋದನ್ನ ಇವ್ರದ ಫೋನ್ ಬಂತು. ಸರ್ ಯಾಕೆ ಈಗ ಇಷ್ಟು ಬೇಗ ಫೋನ್ ಬಂದು? ಫೋನ್ ಎತ್ತಿದ ತಕ್ಷಣ ಹೇಳಿದ್ದೇನಂತಂದ್ರ, ಅಂಕಿತಾ ಬಂದಿದ್ದಾಳು, ನಿಮ್ಮ ಆಶೀರ್ವಾದ ತಗೋಬೇಕು. ನಾನು ಉಳ್ಕೊಂಡ್ರಿ ಬಿಡ್ರಿ ಸರ, ನೀವು ಹಂಗ ಬಿಟ್ಟಿದ್ರ ಇದಾಗ್ತಿತ್ತು ಅಂದಾಗಿಲ್ಲ, ಅವತ್ತು ಅರ್ಜೆಂಟ್ ಹೋದ್ಲು ಬಂದಿದ್ದಾಳೆ. ಅದಕ್ಕೆ ನೀವು ಎಷ್ಟೊತ್ತಿಗೆ ಬರ್ತೀರಿ ಸರ್ ಅಂದಾಗ, ಇದು ಬೆಳಗ್ಗೆನ ನಿರ್ಧಾರ ಆಗಿರುವ ಕಾರ್ಯಕ್ರಮ. ಅಂದ್ರೆ ನೀವು ಅನ್ಕೋಬಹುದು, ಇದೇನ್ರಿ ಸ್ವಾಮಿಗಳ ರಾಜ್ಯಕ್ಕೆ ಮೊದಲು ಬಂದವಳು, ನೀವು ಹಿಂಗೆ ಹೇಳಾಕತ್ತಿಲ್ಲ, ಬಂದ್ರ ವಿದ್ಯೆ ಬಂತು ವಿನಯ ಹೋಯ್ತು ಆಗ್ಬಾರ್ದಲ್ಲ. ಆಕೆ ಮೊದಲನೇ ಕೆಲಸ ಏನ್ ಮಾಡಿದ್ಲು ಅಂದ್ರೆ, ನಾನು ಇಂಟರ್ವ್ಯೂ ನೋಡ್ಕೊಂತ ನಿಂತೀವಿ. ಆಕೆ ಹೇಳಾಕತ್ತಾಳ, ಏನ ಬಹುಶಃ ಇದೇನು ಈ ಕಡೆ ಹುಟ್ಟೈತು, ಆ ಕಡೆ ಬೆಂಗಳೂರು ಕಡೆ ಹುಟ್ಟೈತು ತಿಳಿಬಾರ್ದು, ಎಲ್ಲ ಬೆಂಗಳೂರು ಭಾಷೆನ ಮಾತಾಡ್ತಾಳ. ಖುಷಿ ಆಯ್ತು. ಆದ್ರೆ ಒಂದು ಮಾತು ಹೇಳಿದ್ಲಕ್ಕಿ, ನಮ್ಮ ಅಪ್ಪ ನಮ್ಮ ತಂದೆ ತಾಯಿ ಎಷ್ಟು ಕರ್ತವ್ಯ ಇತ್ತು, ನನಗೆ ಕಲಿಸಿರುವ ಗುರುಗಳದ್ದು ಅಷ್ಟು ಕರ್ತವ್ಯ ಐತಿ. ಅವ್ರಿಗೆ ಮುಂಚೆ ಮೇಲೆ ಕುಂಡ್ರುದು, ನಾವ್ ಎದ್ ನಿಲ್ಲುದು, ಇದು ಬಹುಶಃ ಸರಿನೂ ಆಲಿದ. ನೀವು ಕುಂಡ್ರಬೇಕು, ನಾವು ಆಶೀರ್ವಾದ ಮಾಡ್ಬೇಕು, ಕುಂತ ನಾವು ಆಶೀರ್ವಾದ ಮಾಡ್ಬೇಕು, ಇದು ಸರಿ. ಆರೋಗ್ಯ, ಆಮೇಲೆ ಎಲ್ಲದರಲ್ಲೂ ದೀರ್ಘಮಾಯು, ನೀನು ಆರೋಗ್ಯವಂತಳಾಗಿ ಜೊತೆಗೆ ನಿನ್ನ ಆಯುಷ್ಯ ವೃದ್ಧಿಸ್ಲಿ ಮತ್ತು ನಿನ್ನಲ್ಲಿ ಒಳ್ಳೆತನ ಇರ್ಲಿ ಅಂತ ಹೇಳಿ ಆಶೀರ್ವಾದ ಮಂತ್ರ ಇದು. ಅದಕ್ಕೆ ಅವಳು ಕುಂಡ್ರಿಸಿ ಆಶೀರ್ವಾದ ಮಾಡಿಸಿ. ನಿಮ್ಗೆ ಗೊತ್ತಿರ್ಲಿ, ಎಲ್ಲ ಬಹಳಷ್ಟು ಜನ ಪತ್ರಕರ್ತರು ಬರ್ತಿರ್ತಾರೆ, ಕೊಣ್ಣೂರು ಸರ್ ಎಲ್ಲರೂ ಬಂದಾಗ ಸುಮ್ಮನೆ ಇರ್ತಾರೆ. ಆದ್ರೆ ಅವ್ರು ಒಬ್ಬರ ಬಂದ ತಕ್ಷಣ ನಿಮ್ಗೆ ಗೊತ್ತಿರ್ಲಿ, ಏನಾರ ಪ್ರಸಾದ ಮಾಡಿದ್ರ ತಾಟ ತಗೊಂಡು ತೊಳ್ಯಾಕ ಹೋಗ್ತಾರ ಅವ್ರು. ನಾನು ಸುಮ್ಮನೆ ಕುಂಡ್ರಿ ಸರ್ ಅನ್ಕೊಂಡು, ಇಲ್ರಿ ಅಜ್ಜರ, ನಮ್ಮ ಊರಾಗ ಸ್ವಾಮಿಗಳು ಬರ್ತಿದ್ರು, ಅವ್ರು ಕೂಡ ನಾ ಭಿಕ್ಷಕ್ ಹೋಗಿದ್ನಿ, ಆಮೇಲೆ ನಾನು ನೆನಪದ.
ಈ ಸಂದರ್ಭದಲ್ಲಿ ಕೊಣ್ಣೂರು ಮರಡಿಮಠದ ಶ್ರೀ ಮಘಚ ಡಾಕ್ಟರ್ ಪವಾಡೇಶ್ವರ ಮಹಾಸ್ವಾಮೀಜಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್, ಪಿಜಿ ಕೊನ್ನೂರ್, ಶಿವಾನಂದ ಜಿರ್ಲಿ, ಎಸ್ಬಿ ಜಿಂಡ್ರಾಳಿ, ಸುಭಾಷ್ ನಾಯಿಕ್, ಚನ್ನಪ್ಪ ಗಜ್ಬರ್, ಆನಂದ ಪಟ್ಟಣಶೆಟ್ಟಿ, ವೀರೇಶ್ ಗಜ್ಬರ್, ಮಹಾಲಿಂಗ್ ಹಿರೇಮಠ್ ಸೇರಿದಂತೆ ಶ್ರೀಮಠದ ಭಕ್ತರು ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.